ರಸ್ತೆ ಸರ್ವೆ ವಿಚಾರ ಐದು ಜನರ ಮೇಲೆ ಹಲ್ಲೆ, ಗೌನಿಚಾರ್ಪಲ್ಲಿ ಗ್ರಾಮದಲ್ಲಿ ಗಲಾಟೆ. ಸರ್ವೆ ನಂಬರ್ ಇಪ್ಪತ್ತೇಳಕ್ಕೆ ಹೋಗುವ ದಾರಿ ವಿಚಾರಕ್ಕಾಗಿ ಗಲಾಟೆ. ಚಿಂತಾಮಣಿ ತಾಲೂಕು ಬಟ್ಲಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಗೌನಿಚಾರ್ಪಲ್ಲಿ ಗ್ರಾಮದಲ್ಲಿ ದಾರಿ ಬಿಡುವ ವಿಚಾರಕ್ಕಾಗಿ ಐದು ಜನರ ಮೇಲೆ ಹಲ್ಲೆ ನಡೆದಿರುವ ಘಟನೆ ಇಂದು ಮಧ್ಯಾಹ್ನ ನಡೆದಿದೆ. ತಾಲೂಕಿನ ಮುರುಗಮಲ್ಲ ಹೋಬಳಿ ಗೌನಿಚಾರ್ಪಲ್ಲಿ ಗ್ರಾಮದ ಅರಣ್ಯಕ್ಕಾಗಿ ಹೋಗುವ ಮುಖ್ಯ ರಸ್ತೆಯಿಂದ ಗ್ರಾಮದ ವಾಸಿಯಾಗಿದ್ದ ಪೂಜಮ್ಮ ಕೋಂ ರೆಡ್ಡಪ್ಪನವರ ಜಮೀನಿನವರೆಗೂ ಸಾರ್ವಜನಿಕವಾಗಿ ಹೋಗಲು ರಸ್ತೆ ಗುರುತಿಸಿಕೊಡಲು ತಾಲೂಕು ದಂಡಾಧಿಕಾರಿಗಳಿಗೆ ಸರ್ವೆ ಮಾಡಲು ಮನವಿ ಸಲ್ಲಿಸಿದರು. ಅದರಂತೆ ಇಂದು ಸರ್ವೆ ಅಧಿಕಾರಿಗಳಾದ ಹಾಗೂ ಕಂದಾಯ ಇಲಾಖೆ ಅಧಿಕಾರಿಗಳು ಸರ್ವೆ ಕಾರ್ಯ ಮಾಡಲು ತೆರಳಿ ಸರ್ವೆ ಕಾರ್ಯ ಮುಕ್ತಾಯಗೊಂಡ ನಂತರ ಪೂಜಮ್ಮ ಕುಟುಂಬದವರಾದ ಜಗದೀಶ್, ನಾಗೇಶ್, ಮಂಜುನಾಥ್, ಶಕುಂತಲಾ, ಶ್ಯಾಮಲಮ್ಮರವರ ತಮ್ಮ ಮನೆಗಳಿಗೆ ಒಂಟಿಯಾಗಿ ಹೋಗುತ್ತಿದ್ದಾಗ ಸದರಿ ಗ್ರಾಮದ ಸೂರ್ಯಪ್ಪ, ವರದರಾಜ್, ರಘುನಾಥ್, ರತ್ನಮ್ಮ ರವರ ಗುಂಪು ಕಟ್ಟಿಕೊಂಡು ಬಂದು ಹಲ್ಲೆ ನಡೆಸಿದ್ದಾರೆ. ಹಲ್ಲೆಗೊಳಗಾದ ವ್ಯಕ್ತಿಗಳು ನಗರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ದಾಖಲಾಗಿ ಚಿಕಿತ್ಸೆ ಪಡೆಯುತ್ತಿದ್ದು, ಹೆಚ್ಚಿನ ಚಿಕಿತ್ಸೆಗಾಗಿ ಚಿಕ್ಕಬಳ್ಳಾಪುರಕ್ಕೆ ರವಾನಿಸಲಾಗಿದೆ ಎಂದು ಗೊತ್ತಾಗಿದೆ. ಆಸ್ಪತ್ರೆಗೆ ಭೇಟಿ ನೀಡಿದ ಬಟ್ಲಹಳ್ಳಿ ಪೊಲೀಸರು ಘಟನೆಯ ವಿಷಯ ತಿಳಿದ ತಕ್ಷಣ ಬಟ್ಲಹಳ್ಳಿ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಪುನೀತ್ ಕುಮಾರ್ ಆಸ್ಪತ್ರೆಗೆ ಭೇಟಿ ನೀಡಿ ಚಿಕಿತ್ಸೆ ಪಡೆಯುತ್ತಿದ್ದ ವ್ಯಕ್ತಿಗಳಿಂದ ಮಾಹಿತಿ ಪಡೆದುಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ఏమేమి నడిచిందో కరెక్ట్గా చెప్పు. పేపర్ న్యూస్ బాగా చెప్పు. వాని బామ్మర్ది ఒకడు ఉన్నాడు ఈడ.
ఈడ సిటీ స్కాన్కి ఇచ్చినాం రిపోర్ట్స్. తలకి ఇంజూర్డ్ అయింది అంటే పైన అవతల అయింది గాయములు.
ಅವ್ರು ಇವಾಗ ಏನು ಹೇಳ್ತಾ ಇದಾರೆ ಗೊತ್ತಾ? ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅಂದ್ಬಿಟ್ಟು ಅವ್ರು ಜಾರ್ಕೋತಾರೆ. ಇವಾಗ ಬರ್ತಾರೆ ಅವರು ಎಲ್ಲ. ಅಲ್ಲಿ ಹೋಗೋದೇ ತಪ್ಪು ಅಂತ ಹೇಳಿಲ್ವಾ? Without proper protection. ಅವನು ಓಯ್ ಅವನು.
ಕೂತ್ಕೊಳ್ಳೋಕ್ಕಾಗತ್ತಾ?
ಕೊಡ್ತಿದ್ದಾರೆ ಸರ್.
ಎಷ್ಟು ಜನ ಮೇಲೆ ಹೊಡೆದವ್ರೆ?
ಸರ್ ನಾ ಆರು ಜನ ಕೊಡ್ತಿದ್ದಾರೆ ಸರ್.
ಎಷ್ಟು ಜನಕ್ಕೆ ಹೊಡೆದವ್ರೆ?
ಯಾವ ಕಾರಣ ಹೊಡೆದಿದ್ದು ನಿಮಗೆ ಅಂತ?
ನಮಗೆ ಜಮೀನು ಬೇಕು. ನಾವು ಎಸ್ ಸಿ ಎಸ್ ಸಿ ಆದಿ ಆದಿ ಕರ್ನಾಟಕ ಅವರು ಸರ್. ನಮಗೆ ಹೋಗೋಕ್ಕೆ ಬೋರಕ್ಕೆ ಬೋರ್ ಹತ್ರಕ್ಕೆ ಜಾಗ ಇಲ್ಲ.
ಹ್ಞೂ.
ಅದಕ್ಕೆ ಕೇಳೋದಕ್ಕೆ ಹಿಂಗೆ ಮಾಡಿದ್ದಾರೆ ಸರ್.
ಇವಾಗ ಕಂಪ್ಲೇಂಟ್ ಕೊಡ್ತೀರಾ ಏನಾದ್ರು ಇದ್ರ ಬಗ್ಗೆ?
ಅದ್ರ ಬಗ್ಗೆ ನಾನು ಕೊಡ್ ಕೊಡ್ತೀವಿ ಅಂತ ಹೇಳಿದ್ದೀವಿ ಸರ್. ನಮ್ಮ ಹೆಸರು ನಮ್ಮದು ಗೋಂಚರಪಲ್ಲಿ ಅಂತ ವಿಲೇಜು. ಅಲ್ಲಿ ಬಂದು ಎರಡು ವರ್ಷದಿಂದ ಮೂರು ವರ್ಷದಿಂದ ನಮಗೆ ಬೋರ್ ಹಾಕ್ಸಿದ್ದೀವಿ, ದಾರಿ ಇಲ್ಲ, ಅಡ್ಡ ಮಾಡ್ತಾ ಇದ್ದಾರೆ. ಅದಕ್ಕಿಂತ ನಾವು ಗೌರ್ಮೆಂಟ್ ಮುಂದೆ ಮೇಲೆ ಅರ್ಜಿ ಹಾಕಿದ್ದೀವಿ. ಆ ಸರ್ವೇಯರ್ ಅವ್ರು ಬಂದಿದ್ದರು. ಬಂದಿದ್ದರೆ ಮಾತ್ರ ಅಲ್ಲಿಗೆ ಹೋಗಿದ್ದೀವಿ ನಾವು. ಸರ್ವೇಯರ್ ಅವ್ರು ಬಂದಿದ್ದಾರೆ ಅಂತ ನಾವು ಅಲ್ಲಿಗೆ ಹೋದ್ವಿ. ಅಲ್ಲಿ ಹೊಡೆದು ಕಳಿಸಿದ್ದಾರೆ ನಮ್ಮ ನಮ್ಮ ಅಣ್ಣ ತಮ್ಮಣ್ಣನ ನಮ್ಮ ತಮ್ಮನಿಬ್ಬರನ್ನ. ಮತ್ತೆ ಮನೆ ಹತ್ರ ಹೋಗಿ ಅವ್ರು ಬಂದರು ಸರ್. ಅಲ್ಲಿಗೆ ಬಂದು ಕೇಳಿದ ತಕ್ಷಣ ಅವರೆಲ್ಲ ಅದೆಲ್ಲ ರೆಡಿ ಅವ್ರು ಮಾಡಿಬಿಟ್ಟು ಕಲ್ಲು ಕೋಲುಗಳು ರಾ ರಾಡುಗಳೆಲ್ಲ ತಗೊಂಡ್ಬಿಟ್ಟು ಹಾಕ್ಬಿಟ್ಟು ಹೊಡೆದ್ಬಿಟ್ಟಿದ್ದಾರೆ ಸರ್.
ಯಾರು ಹೊಡೆದಿದ್ದು? ಯಾರು?
ಅಷ್ಟೇ ಸರ್. ನೀವು ಹೋದ್ರು ಮನೆಗೆ ಹೋದ್ರು ಸತ್ತೋಗ್ಬಿಡ್ತೀವಿ ಸರ್. ಸುಮ್ಮನೆ ಯಾಕೆ ಏನಾದರೂ ಕಳ್ತನ ಮಾಡಿದ್ರೆ ಕಳ್ತನ ಮಾಡಿಬಿಟ್ರೆ ಅಂತ ಪೊಲೀಸ್ ಸ್ಟೇಷನ್ ಕೊಟ್ಟು ಓಡಿಸ್ತಾರೆ. ಏನೋ ಬುದ್ಧಿವಾದ ಮಾಡಿಕೊಂಡು ಏನೋ ಬೋರ್ ಹಾಕ್ಸ್ಕೊಂಡು ಕೆಲಸ ವ್ಯವಸಾಯ ಮಾಡ್ಕೊಂಡು ಬದುಕೋ ಬದುಕಬೇಕಂದ್ರೆ ಹಿಂಗೆ ಹೊಡಿತಾರೆ ಸರ್. ಹೋಗೋಕ್ಕೆ ಬರೋಕ್ಕೆ ಜಾಗ ಕೇಳಿದ್ದಕ್ಕೆ ಇಷ್ಟು ಮಾತ್ರ ಮಾಡ್ತಾ ಇದ್ದಾರೆ ಸರ್.
ಇಲ್ಲ ಅಂದರೆ ನಾವು ಇನ್ನು ಏನು ಹಾಕ್ಕೊಂಡು, ಇಲ್ಲಾಂದರೆ ಏನಾದರೂ ಇಟ್ಕೊಂಡು ಸತ್ತೋಗ್ಬಿಡ್ತೀವಿ, ಫ್ಯಾಮ್ಲಿ ಎಲ್ಲ ಸತ್ತೋಗ್ಬಿಡ್ತೀವಿ. ಗೌರ್ಮೆಂಟ್ ಅವ್ರಿಗೆ ಹೇಳ್ಬಿಡ್ರಿ, ನಾವೆಲ್ಲರೂ ಒಟ್ಟಾರೆ ಒಟ್ಟಾರೆ ಬಾವಿಯಲ್ಲೋ ಇಲ್ಲಾಂದ್ರೆ ಏನು ಹಾಕ್ಕೊಂಡು ಸತ್ತೋಗ್ಬಿಡ್ತೀವಿ, ಆವಾಗ ನಮ್ಗೆ ನ್ಯಾಯ ಸಿಗುತ್ತೆ ಅನ್ನೋ ನಮ್ಮಂಥವ್ರಿಗೆ ನೋಡೋಣ. ಹ್ಞೂ ನಮ್ಮ ಹೆಸರು ಶಕುಂತಲಾ ಅಂತ, ಗೊಂಚರುಪಲ್ಲಿ. ಇದು ಜಮೀನು ಗಲಾಟೆಗಳಿಂದ ಈ ಥರ ಇದಾಗಿರೋದು. ಬಟ್ ಮನೆ ಹತ್ರ ಬಂದು ಲೇಡೀಸು ಮಕ್ಕಳು ಅಂದಿರು ಎಲ್ಲರನ್ನೂ ಓಡಿಸಿ ಓಡಿಸಿ ಹೊಡಿತಾರೆ ಸರ್ ಅವ್ರು ನಮ್ಮನ್ನು.
ಯಾರು ಹೊಡೆದಿದ್ದು?
ಯಾಕೆ ಹೊಡ್ತಿದ್ದಂದರೆ ಅಲ್ಲಿ ಜಮೀನು ಗಲಾಟೆ ಏನಾಗಿದೆಯೋ ಅಂತ ನಮ್ಗೆ ಲೇಡೀಸ್ಗೆ ಏನು ಗೊತ್ತಾಗಿರಲ್ಲ. ಬಟ್ ನಾವು ನಮ್ಮ ಅಣ್ಣನ ಹೊಡೆದಾಕ್ಬಿಟ್ಟಿದ್ದಾರೆ ಅವರು. ಅದಕ್ಕೆ ಯಾಕೆ ಈ ಥರ ಮಾಡ್ಕೊಂಡಿದ್ದು, ಊರಲ್ಲಿ ಹತ್ತು ಜನ ಇರ್ತಾರಲ್ಲ, ಇಲ್ಲ ಅಂದರೆ ಕಂಪ್ಲೇಂಟ್ ಕೊಟ್ಟಿದ್ರೆ ಅವ್ರು ಬರ್ತಾ ಇದ್ರಲ್ಲ, ಪೊಲೀಸವ್ರು ಬರ್ತಾಯಿದ್ರು. ಇಲ್ಲ ಅಂದರೆ ಊರಲ್ಲಿ ಹತ್ತು ಜನ ಇರ್ತಾರೆ, ನಮ್ಗೆ ನ್ಯಾಯ ಸಿಗುತ್ತೆ ಅಂತ ಮಾತಾಡಿದ್ದಕ್ಕೆ ಯಾರು ಬರ್ತಾರೋ ಯಾರನ್ನ ಕರ್ಕೊಂಬರ್ತೀರ ಬರೋಗ್ರಿ ಅಂತ ಸಿಕ್ಕಾಪಟ್ಟೆ ಹೊಡೆದಿದ್ದಾರೆ ಸರ್ ಅವ್ರು ನಮ್ಮನ್ನು. ಹ್ಞೂ ಸೂರಪ್ಪ ವರದರಾಜ ಅಂತ ಕೋಲು ಕೋಲು ಎತ್ಕೊಂಡು ಓಡಿಸ್ಕೊಂಡು ಓಡಿಸ್ಕೊಂಡು ಬಂದಿದ್ದು ವೀಡಿಯೋ ಕೂಡ ನನ್ನ ಹತ್ರ ಇದೆ ಅದು.
ಯಾರು ಹೊಡೆದಿದ್ದು ಅಂತ? ಹಿಂದೆ ಏನಾದರೂ ನಿಮ್ಗೂ ಅವ್ರಿಗೆ ಏನಾದರೂ ಗಲಾಟೆ ಆಗಿತ್ತಾ?
ಇಲ್ಲ ಸರ್, ನಮಗೂ ನಮ್ಮ ನಮ್ಮ ಕ್ಯಾಸ್ಟ್ ಅಂದರೆ ಅವ್ರಿಗಾಗಲ್ಲ ಸರ್. ಕೀಳು ಒಂಥರ ಕೀಳಾಗಿ ನೋಡ್ತಾರೆ ನಮ್ಮನ್ನ. ಹಾಂ, ನಮ್ದು ಎಸ್ ಸಿ ಅಂತ, ಅವರು ರೆಡ್ಡೀಸು.
ಯಾವ ಕ್ಯಾಸ್ಟ್ ನೀವು?
ಅವ್ರು ರೆಸ್ಪೆಕ್ಟ್ ಬೇರೆ ಕೊಡಲ್ಲ. ಅವ್ರ ಜಮೀನಿಗೆ ನಾವು ಹೋಗ್ತಾ ಇಲ್ಲ. ಬಟ್ ಆ ಲೇಡೀಸು ಉಳ್ಗೆ ಹೋಗ್ಬೇಕಂದ್ರೂ ನಮ್ಗೆ ಭಯ ಆಗುತ್ತೆ ಅಂತ ಡೇಂಜರಸ್ ಅವರು. ಹ್ಞೂ
ಇದು ಮೊದಲನೇ ಸತಿ ಅವ್ರಿಗೂ ನಿಮ್ಗೆ ಗಲಾಟೆ ಆಗಿರ್ತಕ್ಕಂಥದ್ದು.
ಹೌದು ಸರ್, ನಾವು ನಾವು ಅವ್ರ ಸುದ್ದಿಗೆ ಹೋಗಲ್ಲ. ಬ ಅವರು ಕೋಲು ಎರಡು ಇಬ್ಬರು ಒಂದು ಎರಡು ಎರಡು ಕೈಯಲ್ಲಿ ಎರಡು ಕೋಲು, ದೊಡ್ಡ ದೊಡ್ಡ ಕೋಲು ಎರಡು ತಗೊಬಂದು ಲೇಡೀಸ್ ಅಂತ ಕೂಡ ನೋಡಿಲ್ಲ ಸರ್.
ಮುರುಸ್ತಾರೆ ಒಂದೊಂದು ಸಾರಿ, ಐದಾರು ಸಾರಿ ಹಿಂಗೆ ಕಲಿತೀನಿ.
ಆ ಸಗಣಿಯಲ್ಲೂ ಕೂಡ ಬಿದ್ದೋಗ್ಬಿಟ್ಟಿದ್ದೇವೆ, ಹಂಗೆ ಹೊಡೆದಿದ್ದಾರೆ ಅವರು. ಹ್ಞೂ ಈ ಥರ.
ನನ್ನ ಹೆಸರು ಜಗದೀಶ್ ಅಂತ, ಗೌಂಚರಪುರ ಗ್ರಾಮ, chintamani. ನಾನು ಕಳೆದ ಎರಡು ಸಾವಿರದ ಇಪ್ಪತ್ತರಿಂದ ನಮ್ಮ ಜಮೀನಿಗೆ ದಾರಿ ಬೇಕು ಅಂತೇಳಿ ನರೇಗಾದಲ್ಲಿ ದಾರಿ ಮಾಡಿದ್ವಿ. ಆ ದಾರಿ ಮಾಡಿದ್ದನ್ನು ನಮ್ಮ ಗ್ರಾಮದ ಸೂರ್ಯಪ್ಪ ಅನ್ನೋರು ದಾರಿಗೆ ಅಡ್ಡಪಡಿಸಿ ದಾರಿಯನ್ನು ಮುಚ್ಚಾಕಿದ್ರು. ಈ ಸಂಬಂಧ ನಾನು ಮನೆ ಜಿಲ್ಲಾಧಿಕಾರಿಗಳಿಗೆ ಮತ್ತು ತಹಸೀಲ್ದಾರ್ ಅವರಿಗೆ ಮನವಿ ಕೊಟ್ಟಿದ್ದೆ. ಮನವಿಯಂತೆ ತಹಸೀಲ್ದಾರ್ ಅವರು ಮತ್ತು ಇವರೆಲ್ಲ ಮೂರು ಸತಿ ನಮ್ಮ ಜಾಗಕ್ಕೆ ಬಂದು ಸರ್ವೆ ಮಾಡಿದರು. ಆದರೂ ಕೂಡ ಅದನ್ನು ಅವ್ರು ಮಾಡೋಕ್ಕೆ ಬಿಡಲಿಲ್ಲ. ಆವಾಗ ಎರಡು ಸತಿ ಪ್ರೊಡಕ್ಷನಲ್ಲಿ ಕೈ ತೊಗೊಂಡಾಗ ಮಾಡಿದ್ರು. ಅವ್ರು ಆವಾಗಲೂ ಕೂಡ ಅದನ್ನು ಇಲ್ಲಿ ಇಲ್ಲಿವರೆಗೂ ಇತ್ಯರ್ಥ ಮಾಡಲಿಲ್ಲ. ಇವತ್ತು ಸರ್ವೇಯರ್ ಅವರು ನಾವು ಜ ಬಂದು ನಾವು ಸರ್ವೆ ಮಾಡ್ತೀವಿ ಅಂತ ಹೇಳಿದ್ರು. ನಮ್ಮ ಸರ್ವೆ ಮಾಡ್ತೀವಿ ಅಂತ ಹೇಳಿದಕ್ಕೆ ಆಯಿತು ಅಂತ ನಮ್ಮ ಜಮೀನಿಗೆ ನಾವು ಸರ್ವೆ, ಅವ್ರ ಸರ್ವೇಯರು ಹನ್ನೊಂದು ಮುಕ್ಕಾಲಿಗೆ ಅಲ್ಲಿ ಹೋಗಿದ್ದಾರೆ. ನನ್ನ ತಮ್ಮ ಅವರು ಅಲ್ಲಿ ಜಮೀನ್ ಹತ್ರ ಹೋಗಿದ್ರಂತೆ. ನಾನು ಅಲ್ಲಿ ಹೋದಾಗ ಅವರು ಈ ಸರ್ವೆ ಮಾಡಬೇಡಿ ಅಂತೇಳಿ ನನ್ನ ತಮ್ಮನ ಹೊಡೆದಿದ್ರು. ಹೊಡೆದೇ ಆದಮೇಲೆ ನಾನು ಅಲ್ಲಿಗೆ ಹನ್ನೊಂದು ಹನ್ನೆರಡು ಕಾಲಿಗೆ ನಾನು ಅಲ್ಲಿ ಹೋದೆ. ಅಲ್ಲಿ ಹೋದಾಗ ಕೇಳಿದ್ರು, ಯಾಕಪ್ಪ ನಮ್ಮ ಅವನು ಹೊಡೆದಿದ್ದು ಅಂತ ಕೇಳಿದ್ದಕ್ಕೆ ನನ್ನ ಮೇಲೆ ಹಲ್ಲೆ ಮಾಡಿ ಬರ್ತಾ ರೋಡಲ್ಲಿ ಹಲ್ಲೆ ಮಾಡಿ ನನಗೆ ತಲೆಗೆ ಗಾಯಪಡಿಸಿ, ನಿನ್ನ ಸಾಯಿಸ್ತೀನಿ, ನಾನು ಬಿಡೋದಿಲ್ಲ, ಏನು ಮಾಡ್ತೀರಾ ಹಂಗೆ ಹಿಂಗೆ ಅಂತೇಳಿ ನನ್ನ ಮೇಲೆ ಹಲ್ಲೆ ಮಾಡಿದ್ದಾರೆ. ಜೊತೆಗೆ ನಮ್ಮ ನನಗೆ ಬಿಡ್ಸಕ್ಕೆ ಬಂದಂಥ ನನ್ನ ಇಬ್ಬರು ಹೆಣ್ಮಕ್ಳು ಕೂಡ ಅವ್ರು ಹೊಡೆದಿದ್ದಾರೆ. ಅವ್ರಿಗೆ ಹೃದಯ ಹೃದಯಕ್ಕೆಲ್ಲನೂ ಮರ್ಮಾಂಗಗಳಿಗೆಲ್ಲನೂ ಹೊಡೆದಿರೋವಂಥದ್ದು ಇದಾಗಿದೆ. ಒಂದು ಇಬ್ಬರು ಹೆಣ್ಮಕ್ಳು ಸುಸ್ ಅದು ಸ್ಮೃತಿ ತಪ್ಪಿ ಬಿದ್ದೋಗಿದ್ರು. ಅವ್ರನ್ನ ಕರ್ಕೊಂಡು ಹಾಸ್ಪಿಟ್ಲಿಗೆ ನಾವು ಇಲ್ಲಿ ಬಂದು ಜಾಯ್ನ್ ಆಗಿದ್ವಿ ಸರ್.
ಈ ಕುರಿತು
ದೇಶ ಏನಿಲ್ಲ, ಬಟ್ ಆದರೆ ನಮ್ಗೆ ದಾರಿ ಬಿಡಬಾರ್ದು ಅನ್ನೋ ಕಾರಣಕ್ಕೆ ಅಡ್ಡ ಹಾಕೊಂಡು ನಾನು ಮೂರು ವರ್ಷ ಆಗಿತ್ತು ನಮ್ಮ ಬೋರ್ವೆಲ್ ಹಾಕಿ, ಇಲ್ಲಿವರೆಗೂ ಕೂಡ ನಾನು ಜಮೀನಿಗೆ ಹೋಗ್ಲಿಕ್ಕೆ ಅವಾಗಿಂದ ನಮ್ಗೆ ಅಡ್ಡಿಪಡಿಸ್ತಾನೆ ಇದ್ದಾರೆ.
ಯಾವ ಸರ್ವೆ
ನ್ಯಾಯ ಬೇಕು, ಅದಕ್ಕೆ ದೂರು ಕೊಡ್ಬೇಕಂತಿದ್ದೀವಿ ಸರ್.
ಹಾಂ ಈ
ಇದೆ ಅಲ್ಲಿ ಜಮೀನು ಬೇಕು, ದಾರಿ ಬೇಕಾಗಿತ್ತು, ಇಲ್ಲಿವರೆಗೂ ಅದನ್ನು ಮಾಡೋಕ್ಕಾಗಿಲ್ಲ ಸರ್.
ಯಾವ್ಯಾವ ಜಮೀನಿಂದ ಹೋಗುತ್ತೆ ಅಲ್ಲಿಗೆ ದಾರಿ?
ಸರ್ ನಮ್ಗೆ ಜಸ್ಟ್ ಒಂದು ಅದು ಒಂದು ಫಿಫ್ಟಿ ಮೀಟರ್ಸ್ ಕೂಡ ಇಲ್ಲ ಸರ್ ಮೈನ್ ರೋಡಿಂದ ನಮಗೆ ಜಮೀನಿಗೆ ಅಷ್ಟು. ಅದು ಕೂಡ ಸರ್ಕಾರಿ ಲ್ಯಾಂಡೇ ಇದೆ, ಅಲ್ಲಿ ಮಾಡೋಕ್ಕೆ ಇಷ್ಟೊಂದು ಕಷ್ಟ ಆಗ್ತಿದೆ ಸರ್.